ನಮ್ಮ ಎಲ್ಲ ಪ್ರೀತಿಯ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ನಾವು ಚಿಂತಾಮಣಿ ತಾಲೂಕಲ್ಲಿರೋ ಮಿಠಳ್ಳಿ ಗ್ರಾಮದಲ್ಲಿ ಇದೀವಿ. ನಮ್ ಜೊತೆ ರೈತರು ಗಿರೀಶ್ ಅವರಿದ್ದಾರೆ. ಅವರು ತಮ್ಮ ಕೋಸ್ ಬೆಳೆಯಲ್ಲಿ ಪಿಕ್ಸಿ ಬಳಸಿದ್ದಾರೆ. ರಿಸಲ್ಟ್ ಹೇಗಿದೆ, ಬನ್ನಿ ಅವ್ರ ಮಾತಲ್ಲೇ ಕೇಳೋಣ. ನಮಸ್ಕಾರ ಅಣ್ಣ.
ನಮಸ್ಕಾರ ಮೇಡಮ್.
ಪಿಕ್ಸಿ ಬಗ್ಗೆ ಹೆಂಗ್ ಗೊತ್ತಾಯ್ತು ನಿಮ್ಗೆ?
ನಾವು ಚಿಂತಾಮಣಿಯಲ್ಲಿ ತರ್ತಾ ಇದ್ವಿ ಡ್ರಿಪ್ ಗೊಬ್ಬರಗಳು ಎಲ್ಲ. ನಮಗೇನಂದರೆ ಯಾವ ಸ್ಟೇಜ್ಗೆ ಏನು ಬಿಡ್ಬೇಕನ್ನೋದು ನಮ್ಗೆ ಅರ್ಥ ಆಗ್ತಿರ್ಲಿಲ್ಲ. ಆ ಬಂಡವಾಳ ಜಾಸ್ತಿ ಬೀಳ್ತಿತ್ತು, ಇಳುವರಿ ಕಮ್ಮಿ ಬರ್ತಾಯಿತ್ತು. ಗ್ರೋಮೋರ್ ಅವ್ರು ಬಂದು, ಸರ್ ನಮ್ಮ ಹತ್ರ ಹೊಸದಾಗಿ ಪಿಕ್ಸಿ ಅಂತ ಬಂದಿದೆ ನೋಡಿ ಸರ್ ಅಂತ ಹೇಳಿದ್ರು. ಆ, ಹೋಗ್ಬಿಟ್ಟು ಒಂದು ನಾಲ್ಕು ಮೂಟೆ ತೊಗೊಬಂದು ನಾವು ಡ್ರಿಪ್ಪಿಗೆ ಬಿಟ್ಟಿದ್ದೀವಿ.
ಅಣ್ಣ, ನಿಮ್ಗೆ ಪಿಕ್ಸಿ ಬಳಸಿದ್ಮೇಲೆ ಏನ್ ಚೇಂಜಸ್ ಅನ್ಸ್ತಾ ಇದೆ?
ಎಲೆಗಳು ಫುಲ್ ವೈಟ್ ಇತ್ತು ಮೇಡಮ್, ಈಗ ಗ್ರೀನಿಶ್ ಚೆನ್ನಾಗಿದೆ, ಫುಲ್ ಶೈನಿಂಗ್ ಇದೆ. ಹೋದ್ ಸತಿ ಗಡ್ಡೆ ಕಂಪೇರ್ ಮಾಡಿದ್ರೆ, ಬೆಳೆ ಕಂಪೇರ್ ಮಾಡಿದ್ರೆ ಗಡ್ಡೆ ತುಂಬ ದಪ್ಪ ಬಂದಿದೆ, ತೂಕ ಚೆನ್ನಾಗಿ ಬರುತ್ತೆ ಅನ್ನೋ ಕಾನ್ಫಿಡೆಂಟ್ ಇದೆ ಮೇಡಮ್.
ಪಿಕ್ಸಿಯನ್ನು ಎಲ್ಲಾ ಬೆಳೆಗಳಿಗೆ ಬಳಸಬಹುದು. ಪಿಕ್ಸಿ ಗ್ರೋ ಅನ್ನು ಬೆಳೆ ಬೆಳವಣಿಗೆ ಹಂತದಲ್ಲಿ ಹಾಗೂ ಪಿಕ್ಸಿ ಬಡ್ ಅನ್ನು ಕಾಯಿ ಮತ್ತು ಹೂ ಬಿಡುವ ಹಂತದಲ್ಲಿ ಬಳಸಬೇಕು. ಪಿಕ್ಸಿ ಜೊತೆ ದೋಸ್ತಿ, ಗೊಂದಲಕ್ಕೆ ಸ್ವಸ್ತಿ.
ಪಿಕ್ಸಿ ಜೊತೆ ದೋಸ್ತಿ, ಗೊಂದಲಕ್ಕೆ ಸ್ವಸ್ತಿ.